ವಿಚಾರಣೆಯ ವ್ಯೂಹವನ್ನ ರೂಪಿಸಿದ್ಯಾ SIT? ನಿಗೂಢ ವ್ಯಕ್ತಿಯ ಜನ್ಮ ಜಾಲಾಟ ಹೇಗೆ ಸಾಗಿದೆ ಗೊತ್ತಾ? ಆ ಸಿಬ್ಬಂದಿಗೆ SIT ಬುಲಾವು ಕೊಟ್ಟಿರೋದು ಯಾಕೆ? ಯಾವ ನಿಟ್ಟಿನಲ್ಲಿ SIT ವಿಚಾರಣೆಯನ್ನ ನಡೆಸ್ತಾ ಇದೆ? ಈ ನಿಗೂಢ ವ್ಯಕ್ತಿಯ ಜನ್ಮ ಜಾಲಾಟ ಮಾಡ್ತಾರ ಯಾರೀತ, ಏನ್ ಕತೆ, ಯಾಕೆ ಹಿಂಗ್ ಮಾಡ್ದ ಅಂತ? ಹದಿನೇಳು ಕಡೆ ಅಗದ್ರೆ ಒಂದು ಕಡೆ ಮಾತ್ರ ಮೂಳೆ ಸಿಕ್ಕಿರ್ತಕ್ಕಂಥದ್ದು, ಇನ್ನು ಉಳಿದ ಹದಿನಾರು ಕಡೆ ಏನು ಮಹತ್ವದ ಸಾಕ್ಷಿ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಎಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ. ಇದೀಗ ಈ ಮುಸುಕುಧಾರಿಯನ್ನ ಹಾಗಾದ್ರೆ ಇನ್ನೂ ಎಷ್ಟು ದಿನಗಳವರೆಗೆ ಇದೇ ರೀತಿ ಆರೋಪ ಮಾಡ್ತಾ ಹೋಗೋದಕ್ಕೆ ಬಿಡ್ತಾರೆ? ಇನ್ನು ಎಷ್ಟು ಪಾಯಿಂಟ್ಗಳಲ್ಲಿ ಹೀಗೆ ಜನಗಳನ್ನ ಹತ್ಸಿ ಆ ಅಗಿಸ್ತಾ ಹೋಗ್ತಾರೆ? ಅಥವಾ ಆತನನ್ನ ವಿಚಾರಣೆಯ ನೆಪದಲ್ಲಿ ಆತನನ್ನ ಬಿಟ್ಟು ಕಳಿಸ್ತಾ ಇರೋದು ಯಾಕೆ? ಒಂದ್ ವೇಳೆ ಆತ ಹೇಳಿದ್ದೆಲ್ಲ ತಪ್ಪು ಅನ್ನೋದಾದ್ರೆ ಅದನ್ನ ನ್ಯಾಯಾಲಯದ ಎದುರು ಹೇಳ್ಬೇಕಲ್ವಾ? ಶವಗಳನ್ನ ಹೂತಿಟ್ಟಿದ್ದೀನಿ ಧರ್ಮಸ್ಥಳ ಗ್ರಾಮದಲ್ಲಿ ಅನ್ನುವಂಥ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂಳೆ ಮಣ್ಣಿನ ಪರೀಕ್ಷಾ ವರದಿಗೆ ಕಾಯ್ತಾ ಇದ್ದಾರಂತೆ SIT. ಸಾಕ್ಷಿಗಳ ವಿಚಾರಣೆ, ದೂರುದಾರರ ವಿಚಾರಣೆಯನ್ನ ಇನ್ನಷ್ಟು ಚುರುಕುಗೊಳಿಸಬಹುದು. ಶವ ಸಂಸ್ಕಾರದ ಶೋಧಕ್ಕಿಳಿದಿದ್ದಾರಂತೆ ಅಧಿಕಾರಿಗಳ ತಂಡ. ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗಿನ ಪ್ರಕರಣದ ಶೋಧಕ್ಕೆ ನಿರ್ಧರಿಸಿದ್ದಾರೆ ಅಂತ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಹಳೆ ಸಿಬ್ಬಂದಿಗೆ ಬುಲಾವು ಹೋಗಿದೆಯಂತೆ. ಬೆಳ್ತಂಗಡಿಯಲ್ಲಿ ಇವತ್ತು ಕೂಡ ಸಾಕ್ಷಿಗಳ ಮೆಗಾ ವಿಚಾರಣೆ ನಡೆಯಲಿದೆಯಂತೆ. ಹೇಗಾದ್ರೂ ಮಾಡಿ ಧರ್ಮಸ್ಥಳದಲ್ಲಿ ಒಂದಷ್ಟು ಕಳಂಕ ಇದೆ ಅಂತ ಪ್ರೂವ್ ಮಾಡಲೇಬೇಕು ಅನ್ನೋ ಹಠಕ್ಕೆ ಕೆಲವರು ಬಿದ್ದಿದ್ದಾರಾ ಅಂತ ಪ್ರಶ್ನೆ ಮೂಡತ್ತೆ ಈ ಪ್ರಕರಣವನ್ನ ನೋಡಿದ್ರೆ. ಹೇಗಾದ್ರೂ ಮಾಡಿ ಒಟ್ಟಿನಲ್ಲಿ ಪ್ರೂವ್ ಮಾಡಲೇಬೇಕು ಅನ್ನೋ ಹಠನ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಲೈವ್ ಕನೆಕ್ಟ್ ಆಗಿದ್ದಾರೆ. ಎಸ್ ದಿನೇಶ್, ಏನಿದೆ ಅಪ್ಡೇಟ್? ಇವತ್ತು ಏನ್ ಮಾಡ್ತಾರಂತೆ, ಏನೆಲ್ಲ ವಿಚಾರಣೆ ಮಾಡ್ತಾ ಇದ್ದಾರೆ, ಇನ್ನೂ ಯಾಕೆ ಮಾಸ್ಕ್ ಹಾಕ್ಸ್ಕೊಂಡು ಓಡಾಡ್ತಾ ಇದ್ದಾರೆ ಆ ವ್ಯಕ್ತಿಗೆ? ಆತ ಈಗ ಸಾಕ್ಷ್ಯ ಅಥವಾ ವಿಚಾರಣಾಧೀನ ಆರೋಪಿಯ, ಏನಾಗ್ತಾನ ಆತ, ಏನ್ ನಡೀತಾ ಇದೆ ಆಕ್ಚುಲಿ ಧರ್ಮಸ್ಥಳದಲ್ಲಿ?
ಶ್ರೀಲಕ್ಷ್ಮಿ, ಇವತ್ತು ಆತನ ನಾಲ್ಕನೇ ದಿನದ ವಿಚಾರಣೆ ನಡೀಲಿಕ್ಕಿರುವಂಥದ್ದು. ಈಗಾಗಲೇ ಮೂರು ದಿನಗಳ ವಿಚಾರಣೆ ಮುಗಿದಿರುವಂಥದ್ದು. ಅಂದರೆ ಉತ್ಖನನಕ್ಕೆ ಬ್ರೇಕ್ ಬಿದ್ದು ಆ ಬಳಿಕ ಶನಿವಾರ ವಿಚಾರಣೆ ನಡೆದಿತ್ತು. ಆದಿತ್ಯ ಅವರ ವಿಚಾರಣೆ ನಡೆದಿರಲಿಲ್ಲ. ಆ ಬಳಿಕ ಸೋಮವಾರ, ಮಂಗಳವಾರ ಒಟ್ಟು ಮೂರು ದಿನಗಳ ವಿಚಾರಣೆ ಕೂಡ ನಡೆದಿರುವಂಥದ್ದು. ಇದೇ ಎಸ್ I T ಕಚೇರಿಯಲ್ಲಿ ಸತತವಾಗಿ ಆತನನ್ನ ವಿಚಾರಣೆ ನಡೆಸಲಾಗಿತ್ತು. ಬೇರೆ ಬೇರೆ ಹಂತದ ಕ್ವಶನ್ಗಳನ್ನು ಆತನಿಗೆ ಕೇಳಲಾಗಿತ್ತು. ಆ ವಿವಿಧ ಆಯಾಮಗಳಲ್ಲಿ ಆತನನ್ನ ತನಿಖೆ ಮಾಡಲಾಗಿತ್ತು. ಇವತ್ತು ನಾಲ್ಕನೇ ದಿನದ ವಿಚಾ ಏನು ವಿಚಾರಣೆ ನಡೆಯಲಿದೆ. ಪ್ರಮುಖವಾಗಿ ಇವತ್ತು ವಿಚಾರಣೆಯಲ್ಲಿ ಎಸ್ I T ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರೇ ವಿಚಾರಣೆಯನ್ನು ನಡೆಸಲಿದ್ದಾರೆ.
ಅವರು ಈಗಾಗಲೇ ಇನ್ನೇನು ಕೆಲ ಹೊತ್ತಿನಲ್ಲಿ ಬೆಳ್ತಂಗಡಿ ಎಸ್ I T ಕಚೇರಿಗೆ ಬಂದು ಇಲ್ಲಿ ಆತನನ್ನ ವಿಚಾರಣೆ ಮಾಡಲಿದ್ದಾರೆ. ಇವತ್ತು ಪ್ರಮುಖವಾದಂಥ ಕೆಲವೊಂದು ವಿಚಾರಣೆಗಳು ನಡೀಲಿಕ್ಕಿರುವಂಥದ್ದು. ಯಾಕಂದ್ರೆ ಎಸ್ I T ಮುಖ್ಯಸ್ಥರೇ ಬರುವ ಕಾರಣವಾಗಿ ಇವತ್ತು ಪ್ರಮುಖ ಘಟ್ಟ ಅಂತಲೇ ಹೇಳ್ಬೋದು. ಇವತ್ತು ಆತನನ್ನ ತೀವ್ರವಾದಂಥ ವಿಚಾರಣೆಯನ್ನು ಕೂಡ ಮಾಡ್ಲಿಕ್ಕಿದ್ದಾರೆ. ಕಳೆದ ಮೂರು ದಿನಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಅಂದ್ರೆ ಬುರುಡೆಗೆ ಸಂಬಂಧಿಸಿದಂಥ ವಿಚಾರಣೆ ಆಗಿರ್ಬೋದು, ಪಾಯಿಂಟ್ಗಳಿಗೆ ಸಂಬಂಧಿಸಿದಂಥ ವಿಚಾರಣೆ ಆಗಿರ್ಬೋದು, ಜೊತೆಗೆ ಆತನ ಕಾಂಟ್ಯಾಕ್ಟ್ಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಪ್ರಶ್ನೆಗಳನ್ನ ಆತನಿಂದ ಕೇಳಿ ಆತನಿಂದ ಉತ್ತರವನ್ನ ಪಡೆಯಲಾಗಿತ್ತು. ಇವತ್ತು ಮತ್ತಷ್ಟು ಪ್ರಶ್ನೆಗಳನ್ನ ಆತನಿಗೆ ಕೇಳಲಿಕ್ಕಿದ್ದಾರೆ. ಜೊತೆಗೆ ಬೇರೆ ಬೇರೆ ರೀತಿಯಾದಂಥ ವಿಚಾರಣೆಗಳು ಕೂಡ ಇವತ್ತು ಸಾಗ್ಲಿಕ್ಕಿರುವಂಥದ್ದು. ಇದರ ಜೊತೆಗೆ ಎಸ್ I T ಅಧಿಕಾರಿಗಳು ಈಗಾಗಲೇ ಕಳುಹಿಸಿರುವಂತ ಅಂದ್ರೆ ಮಣ್ಣು ಹಾಗೂ ಮೂಳೆಗಳನ್ನು ಈಗಾಗಲೇ ಪರೀಕ್ಷೆಗೆ ಕಳುಹಿಸಿದ್ದಾರೆ. ಅದರ ವರದಿಗಾಗಿ ಕೂಡ ಕಾಯ್ತಾ ಇರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಆ ಮಣ್ಣನ್ನ ಯಾಕೆ ಪರೀಕ್ಷೆಗೆ ಕಳುಹಿಸಿದ್ದಾರೆ ಅಂದ್ರೆ ಕೆಲವೊಂದು ಅಂದ್ರೆ ಆರನೇ ಪಾಯಿಂಟ್ ಅಲ್ಲಿ ಹೊರತುಪಡಿಸಿದಂತೆ ಇತರ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಮೂಳೆಗಳು ಪತ್ತೆ ಆಗಿಲ್ಲ. ಆದ್ರೂ ಕೂಡ ಆ ಒಂದು ಆ ಮಣ್ಣನ್ನು ಯಾಕೆ ಕಳುಹಿಸ್ತಾರೆ ಅಂದ್ರೆ ಈ ಅಂದ್ರೆ ಆ ಒಂದು ಮಣ್ಣೇನಿದೆ, ಆ ಭಾಗದ ಮಣ್ಣೇನಿದೆ ಅದು ಫಲವತ್ತತೆಯ ಮಣ್ಣು. ಹೀಗಾಗಿ ಅಲ್ಲಿ ಆ ಮೂಳೆಗಳು ಕರಗಿರ್ಬಹುದು ಅನ್ನುವಂಥ ದೃಷ್ಟಿಯಿಂದ ಆ ಮಣ್ಣನ್ನು ಕೂಡ ಪರೀಕ್ಷೆಗೆ ಕಳುಹಿಸಲಾಗಿದೆ. ಅಂದ್ರೆ ಮತ್ತೆ ಈ ರೀತಿಯಾದಂಥ ವಾದ ಬರಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ಈಗಾಗಲೇ ಅದನ್ನು ಕೂಡ ಪರೀಕ್ಷೆಗೆ ಕಳುಹಿಸಲಾಗಿದೆ. ಅದರ ವರದಿಯು ಕೂಡ ಎಸ್ I T ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಅದು ಬಂದ ಬಳಿಕ ಮತ್ತಷ್ಟು ತನಿಖೆ ನಡೀಲಿಕ್ಕಿದೆ ಮತ್ತು ಅದು ಬಂದ ಬಳಿಕ ಒಂದು ತನಿಖೆಯ ಒಂದು ಪ್ರಮುಖ ಅಂಶವೇ ಗೊತ್ತಾದಂತೆ ಕಾಣುತ್ತೆ. ಹಾಗಾಗಿ ಆ ಇವತ್ತು ಕೂಡ ಆತನನ್ನ ತೀವ್ರವಾದಂಥ ವಿಚಾರಣೆ ನಡೆಸಲಿದ್ದಾರೆ.
All right
ಎಸ್ I T ಅಧಿಕಾರಿಗಳು ಇನ್ನೇನೋ ಬರ್ತಾರೆ. ಆ ಬಳಿಕ ಆತನು ಕೂಡ ತನ್ನ ವಕೀಲರ ಜೊತೆ ಹಾಜರಾಗ್ತಾನೆ.
right
ಹಾಜರಾದ ಬಳಿಕ ಬೇರೆ ಬೇರೆ ರೀತಿಯಂತ ವಿಚಾರಣೆ ಇರುತ್ತೆ.
right
ಇದರ ಜೊತೆಗೆ ಆ ಈ ಹಿಂದೆ ಪಂಚಾಯತಿಯಲ್ಲಿ ಅಂದ್ರೆ ಧರ್ಮಸ್ಥಳ ಗ್ರಾಮ ಪಂಚಾಯತಿಯಲ್ಲಿ ಈ ಹಿಂದೆ ಇದ್ದಂಥ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಅಲ್ಲಿ ಕಾರ್ಯನಿರ್ವಹಿಸಿದಂಥ ಸಿಬ್ಬಂದಿ ಆಗಿರ್ಬೋದು, ಅವರ ವಿಚಾರಣೆ ಕೂಡ ನಡೆಯುವಂತಹ ಸಾಧ್ಯತೆ ಇರುವಂಥದ್ದು.
okay okay
ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಸಾಕ್ಷಿಗಳ ವಿಚಾರಣೆಗಳು ಕೂಡ ಬಾಕಿ ಇದೆ. ಅಂದ್ರೆ ಹದಿಮೂರು
thank you. ಸ್ಥಳ ಅಖಾಡದಲ್ಲಿ ವಿಚಾರಣೆಯ ವ್ಯೂಹವನ್ನ ರೂಪಿಸಿದ್ಯಾ S I T? ನಿಗೂಢ ವ್ಯಕ್ತಿಯ ಜನ್ಮ ಜಾಲಾಟ ಹೇಗೆ ಸಾಗಿದೆ ಗೊತ್ತಾ? ಆ ಸಿಬ್ಬಂದಿಗೆ S I T ಬುಲಾವು ಕೊಟ್ಟಿರೋದು ಯಾಕೆ? ಯಾವ ನಿಟ್ಟಿನಲ್ಲಿ S I T ವಿಚಾರಣೆಯನ್ನ ನಡೆಸ್ತಾ ಇದೆ? ಈ ನಿಗೂಢ ವ್ಯಕ್ತಿಯ ಜನ್ಮ ಜಾಲಾಟ ಮಾಡ್ತಾರ ಯಾರೀತ, ಏನ್ ಕತೆ, ಯಾಕೆ ಹಿಂಗ್ ಮಾಡ್ದ ಅಂತ? ಹದಿನೇಳು ಕಡೆ ಆಗಿದ್ರೆ ಒಂದು ಕಡೆ ಮಾತ್ರ ಮೂಳೆ ಸಿಕ್ಕಿರ್ತಕ್ಕಂಥದ್ದು, ಇನ್ನು ಉಳಿದ ಹದಿನಾರು ಕಡೆ ಏನು ಮಹತ್ವದ ಸಾಕ್ಷಿ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಎಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ. ಇದೀಗ ಈ ಮುಸುಕುಧಾರಿಯನ್ನ ಹಾಗಾದ್ರೆ ಇನ್ನೂ ಎಷ್ಟು ದಿನಗಳವರೆಗೆ ಇದೇ ರೀತಿ ಆರೋಪ ಮಾಡ್ತಾ ಹೋಗೋದಕ್ಕೆ ಬಿಡ್ತಾರೆ? ಇನ್ನು ಎಷ್ಟು ಪಾಯಿಂಟ್ಗಳಲ್ಲಿ ಹೀಗೆ ಜನಗಳನ್ನ ಹಚ್ಚಿ ಆ ಅಗಿಸ್ತಾ ಹೋಗ್ತಾರೆ? ಅಥವಾ ಆತನನ್ನ ವಿಚಾರಣೆಯ ನೆಪದಲ್ಲಿ ಆತನನ್ನ ಬಿಟ್ಟು ಕಳಿಸ್ತಾ ಇರೋದು ಯಾಕೆ? ಒಂದ್ ವೇಳೆ ಆತ ಹೇಳಿದ್ದೆಲ್ಲ ತಪ್ಪು ಅನ್ನೋದಾದ್ರೆ ಅದನ್ನ ನ್ಯಾಯಾಲಯದ ಎದುರು ಹೇಳ್ಬೇಕಲ್ವಾ?
ಶವಗಳನ್ನ ಹೂತಿಟ್ಟಿದ್ದೀನಿ ಧರ್ಮಸ್ಥಳ ಗ್ರಾಮದಲ್ಲಿ ಅನ್ನುವಂಥ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂಳೆ ಮಣ್ಣಿನ ಪರೀಕ್ಷಾ ವರದಿಗೆ ಕಾಯ್ತಾ ಇದ್ದಾರಂತೆ ಎಸ್ I T. ಸಾಕ್ಷಿಗಳ ವಿಚಾರಣೆ, ದೂರುದಾರರ ವಿಚಾರಣೆಯನ್ನ ಇನ್ನಷ್ಟು ಚುರುಕುಗೊಳಿಸಬಹುದು. ಶವ ಸಂಸ್ಕಾರದ ಶೋಧಕ್ಕಿಳಿದಿದ್ದಾರಂತೆ ಅಧಿಕಾರಿಗಳ ತಂಡ. ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗಿನ ಪ್ರಕರಣದ ಶೋಧಕ್ಕೆ ನಿರ್ಧರಿಸಿದ್ದಾರೆ ಅಂತ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಹಳೆ ಸಿಬ್ಬಂದಿಗೆ ಬುಲಾವು ಹೋಗಿದೆಯಂತೆ. ಬೆಳ್ತಂಗಡಿಯಲ್ಲಿ ಇವತ್ತು ಕೂಡ ಸಾಕ್ಷಿಗಳ ಮೆಗಾ ವಿಚಾರಣೆ ನಡೆಯಲಿದೆಯಂತೆ. ಹೇಗಾದ್ರೂ ಮಾಡಿ ಧರ್ಮಸ್ಥಳದಲ್ಲಿ ಒಂದಷ್ಟು ಕಳಂಕ ಇದೆ ಅಂತ ಪ್ರೂವ್ ಮಾಡಲೇಬೇಕು ಅನ್ನೋ ಹಠಕ್ಕೆ ಕೆಲವರು ಬಿದ್ದಿದ್ದಾರಾ ಅಂತ ಪ್ರಶ್ನೆ ಮೂಡತ್ತೆ ಈ ಪ್ರಕರಣವನ್ನ ನೋಡಿದ್ರೆ. ಹೇಗಾದ್ರೂ ಮಾಡಿ ಒಟ್ಟಿನಲ್ಲಿ ಪ್ರೂವ್ ಮಾಡಲೇಬೇಕು ಅನ್ನೋ ಹಠನಾ? ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಲೈವ್ ಕನೆಕ್ಟ್ ಆಗಿದ್ದಾರೆ. ಎಸ್ ದಿನೇಶ್, ಏನಿದೆ ಅಪ್ಡೇಟ್? ಇವತ್ತು ಏನ್ ಮಾಡ್ತಾರಂತೆ, ಏನೆಲ್ಲ ವಿಚಾರಣೆ ಮಾಡ್ತಾ ಇದ್ದಾರೆ, ಇನ್ನೂ ಯಾಕೆ ಮಾಸ್ಕ್ ಹಾಕ್ಸ್ಕೊಂಡು ಓಡಾಡ್ತಾ ಇದ್ದಾರೆ ಆ ವ್ಯಕ್ತಿಗೆ? ಆತ ಈಗ ಸಾಕ್ಷಿಯ ಅಥವಾ ವಿಚಾರಣಾಧೀನ ಆರೋಪಿಯ? ಏನಾಗ್ತಾನ ಆತ? ಏನ್ ನಡೀತಾ ಇದೆ ಆಕ್ಚುಲಿ ಧರ್ಮಸ್ಥಳದಲ್ಲಿ?
ಶ್ರೀಲಕ್ಷ್ಮಿ, ಇವತ್ತು ಆತನ ನಾಲ್ಕನೇ ದಿನದ ವಿಚಾರಣೆ ನಡೀಲಿಕ್ಕಿರುವಂಥದ್ದು. ಈಗಾಗಲೇ ಮೂರು ದಿನಗಳ ವಿಚಾರಣೆ ಮುಗಿದಿರುವಂಥದ್ದು. ಅಂದ್ರೆ ಉತ್ಖನನಕ್ಕೆ ಬ್ರೇಕ್ ಬಿದ್ದು ಆ ಬಳಿಕ ಶನಿವಾರ ವಿಚಾರಣೆ ನಡೆದಿತ್ತು. ಆದಿತ್ಯ ಅವರ ವಿಚಾರಣೆ ನಡೆದಿರಲಿಲ್ಲ. ಆ ಬಳಿಕ ಸೋಮವಾರ, ಮಂಗಳವಾರ ಒಟ್ಟು ಮೂರು ದಿನಗಳ ವಿಚಾರಣೆ ಕೂಡ ನಡೆದಿರುವಂಥದ್ದು. ಇದೇ ಎಸ್ I T ಕಚೇರಿಯಲ್ಲಿ ಸತತವಾಗಿ ಆತನನ್ನ ವಿಚಾರಣೆ ನಡೆಸಲಾಗಿತ್ತು. ಬೇರೆ ಬೇರೆ ಹಂತದ ಕ್ವಶನ್ಗಳನ್ನ ಆತನಿಗೆ ಕೇಳಲಾಗಿತ್ತು. ಆ ವಿವಿಧ ಆಯಾಮಗಳಲ್ಲಿ ಆತನನ್ನ ತನಿಖೆ ಮಾಡಲಾಗಿತ್ತು. ಇವತ್ತು ನಾಲ್ಕನೇ ದಿನದ ವಿಚಾ ಏನು ವಿಚಾರಣೆ ನಡೆಯಲಿದೆ. ಪ್ರಮುಖವಾಗಿ ಇವತ್ತು ವಿಚಾರಣೆಯಲ್ಲಿ ಎಸ್ I T ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರೇ ವಿಚಾರಣೆಯನ್ನು ನಡೆಸಲಿದ್ದಾರೆ. ಅವರು ಈಗಾಗಲೇ ಇನ್ನೇನು ಕೆಲ ಹೊತ್ತಿನಲ್ಲಿ ಬೆಳ್ತಂಗಡಿ ಎಸ್ I T ಕಚೇರಿಗೆ ಬಂದು ಇಲ್ಲಿ ಆತನನ್ನ ವಿಚಾರಣೆ ಮಾಡಲಿದ್ದಾರೆ. ಇವತ್ತು ಪ್ರಮುಖವಾದಂಥ ಕೆಲವೊಂದು ವಿಚಾರಣೆಗಳು ನಡೀಲಿಕ್ಕಿರುವಂಥದ್ದು. ಯಾಕಂದ್ರೆ ಎಸ್ I T ಮುಖ್ಯಸ್ಥರೇ ಬರುವ ಕಾರಣವಾಗಿ ಇವತ್ತು ಪ್ರಮುಖ ಘಟ್ಟ ಅಂತಲೇ ಹೇಳ್ಬೋದು. ಇವತ್ತು ಆತನನ್ನ ತೀವ್ರವಾದಂಥ ವಿಚಾರಣೆಯನ್ನು ಕೂಡ ಮಾಡ್ಲಿಕ್ಕಿದ್ದಾರೆ. ಕಳೆದ ಮೂರು ದಿನಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಅಂದ್ರೆ ಬುರುಡೆಗೆ ಸಂಬಂಧಿಸಿದಂಥ ವಿಚಾರಣೆ ಆಗಿರ್ಬೋದು, ಪಾಯಿಂಟ್ಗಳಿಗೆ ಸಂಬಂಧಿಸಿದಂಥ ವಿಚಾರಣೆ ಆಗಿರ್ಬೋದು, ಜೊತೆಗೆ ಆತನ ಕಾಂಟ್ಯಾಕ್ಟ್ಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಪ್ರಶ್ನೆಗಳನ್ನ ಆತನಿಂದ ಕೇಳಿ ಆತನಿಂದ ಉತ್ತರವನ್ನ ಪಡೆಯಲಾಗಿತ್ತು. ಇವತ್ತು ಮತ್ತಷ್ಟು ಪ್ರಶ್ನೆಗಳನ್ನ ಆತನಿಗೆ ಕೇಳಲಿಕ್ಕಿದ್ದಾರೆ. ಜೊತೆಗೆ ಬೇರೆ ಬೇರೆ ರೀತಿಯಾದಂಥ ವಿಚಾರಣೆಗಳು ಕೂಡ ಇವತ್ತು ಸಾಗ್ಲಿಕ್ಕಿರುವಂಥದ್ದು. ಇದರ ಜೊತೆಗೆ ಎಸ್ I T ಅಧಿಕಾರಿಗಳು ಈಗಾಗಲೇ ಕಳುಹಿಸಿರುವಂತ ಅಂದ್ರೆ ಮಣ್ಣು ಹಾಗೂ ಮೂಳೆಗಳನ್ನು ಈಗಾಗಲೇ ಪರೀಕ್ಷೆಗೆ ಕಳುಹಿಸಿದ್ದಾರೆ. ಅದರ ವರದಿಗಾಗಿ ಕೂಡ ಕಾಯ್ತಾ ಇರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಆ ಮಣ್ಣನ್ನ ಯಾಕೆ ಪರೀಕ್ಷೆಗೆ ಕಳುಹಿಸಿದ್ದಾರೆ ಅಂದ್ರೆ ಕೆಲವೊಂದು ಅಂದ್ರೆ ಆರನೇ ಪಾಯಿಂಟ್ ಅಲ್ಲಿ ಹೊರತುಪಡಿಸಿದಂತೆ ಇತರ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಮೂಳೆಗಳು ಪತ್ತೆ ಆಗಿಲ್ಲ. ಆದ್ರೂ ಕೂಡ ಆ ಒಂದು ಆ ಮಣ್ಣನ್ನು ಯಾಕೆ ಕಳುಹಿಸ್ತಾರೆ ಅಂದ್ರೆ ಈ ಅಂದ್ರೆ ಆ ಒಂದು ಮಣ್ಣೇನಿದೆ, ಆ ಭಾಗದ ಮಣ್ಣೇನಿದೆ ಅದು ಫಲವತ್ತತೆಯ ಮಣ್ಣು. ಹೀಗಾಗಿ ಅಲ್ಲಿ ಆ ಮೂಳೆಗಳು ಕರಗಿರ್ಬಹುದು ಅನ್ನುವಂಥ ದೃಷ್ಟಿಯಿಂದ ಆ ಮಣ್ಣನ್ನು ಕೂಡ ಪರೀಕ್ಷೆಗೆ ಕಳುಹಿಸಲಾಗಿದೆ. ಅಂದ್ರೆ ಮತ್ತೆ ಈ ರೀತಿಯಾದಂಥ ವಾದ ಬರಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ಈಗಾಗಲೇ ಅದನ್ನು ಕೂಡ ಪರೀಕ್ಷೆಗೆ ಕಳುಹಿಸಲಾಗಿದೆ. ಅದರ ವರದಿಯು ಕೂಡ ಎಸ್ I T ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಅದು ಬಂದ ಬಳಿಕ ಮತ್ತಷ್ಟು ತನಿಖೆ ನಡೀಲಿಕ್ಕಿದೆ ಮತ್ತು ಅದು ಬಂದ ಬಳಿಕ ಒಂದು ತನಿಖೆಯ ಒಂದು ಪ್ರಮುಖ ಅಂಶವೇ ಗೊತ್ತಾದಂತೆ ಕಾಣುತ್ತೆ. ಹಾಗಾಗಿ ಆ ಇವತ್ತು ಕೂಡ ಆತನನ್ನ ತೀವ್ರವಾದಂಥ ವಿಚಾರಣೆ ನಡೆಸಲಿದ್ದಾರೆ.
All right
ಎಸ್ I T ಅಧಿಕಾರಿಗಳು ಇನ್ನೇನೋ ಬರ್ತಾರೆ. ಆ ಬಳಿಕ ಆತನು ಕೂಡ ತನ್ನ ವಕೀಲರ ಜೊತೆ ಹಾಜರಾಗ್ತಾನೆ.
right
ಹಾಜರಾದ ಬಳಿಕ ಬೇರೆ ಬೇರೆ ರೀತಿಯಂತ ವಿಚಾರಣೆ ಇರುತ್ತೆ.
right
ಇದರ ಜೊತೆಗೆ ಆ ಈ ಹಿಂದೆ ಪಂಚಾಯತಿಯಲ್ಲಿ ಅಂದ್ರೆ ಧರ್ಮಸ್ಥಳ ಗ್ರಾಮ ಪಂಚಾಯತಿಯಲ್ಲಿ ಈ ಹಿಂದೆ ಆ, ಇದ್ದಂಥ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಅಲ್ಲಿ ಕಾರ್ಯನಿರ್ವಹಿಸಿದಂಥ ಸಿಬ್ಬಂದಿ ಆಗಿರ್ಬೋದು, ಅವರ ವಿಚಾರಣೆ ಕೂಡ ನಡೆಯುವಂತಹ ಸಾಧ್ಯತೆ ಇರುವಂಥದ್ದು.
okay okay
ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಸಾಕ್ಷಿಗಳ ವಿಚಾರಣೆಗಳು ಕೂಡ ಬಾಕಿ ಇದೆ. ಅಂದ್ರೆ ಹದಿಮೂರನೇ ಪಾಯಿಂಟ್ಗೆ.
thank you Dinesh ಡೀಟೇಲ್ಸ್ಗಾಗಿ.